ನಮಸ್ಕಾರ ಫ್ರೆಂಡ್ಸ್, ನಾವು ಇವತ್ತು ನಿಮ್ಗೆ ಒಂದು ವಿಶೇಷವಾದ ಜಾಗವನ್ನು ತೋರಿಸ್ತಾ ಇದ್ದೀನಿ. ಇವತ್ತು ನಾವು ಮಹಾರಾಷ್ಟ್ರಕ್ಕೆ ಬಂದಿದ್ದೀವಿ. ಮಹಾರಾಷ್ಟ್ರದಿಂದ ಒಂದು ಪಂಢರಪುರ ಅಂತ ಊರುತ್ತೆ. ಆ ಪಂಢರಪುರ ಅಂತ ಒಂದು 20-25 ಕಿಲೋಮೀಟರ್ ಒಂದು ಚಿಕ್ಕ ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ತಿಸ್ಸಂಗಿ ಅಂತೇಳಿ ಒಂದು ಊರು ಬರುತ್ತೆ. ಆ ಊರಿನಲ್ಲಿ ನಾವು ಇವತ್ತಿದ್ದೀವಿ. ಈ ಹಳ್ಳಿಯ ವಿಶೇಷತೆ ಏನಂದ್ರೆ, ಇದು ಪ್ರತಿ ಭಾನುವಾರ ಮಾತ್ರ ನಡೆಯುತ್ತೆ. ಇಲ್ಲಿ ರೈತರು ಬೆಳೆದಂತ ಬೆಳೆಗಳನ್ನು ತಾಜಾ ತಂದು ಎಲ್ಲರಿಗೂ ಒಳ್ಳೆ ರೇಟಲ್ಲಿ ಮಾರ್ತಾರೆ. ಬಹಳ ಚೀಪ್ ಆಗಿರುತ್ತೆ. ಮತ್ತು ಹಸಿಯಾದ ತರಕಾರಿಗಳನ್ನು ತಗೋಬಹುದು, ಆದ್ರೆ ಟೊಮಾಟೊ ತಗೋಬಹುದು, ಒಳ್ಳೆ ರೇಟ್ ಅಲ್ಲಿ ಇದೆ. ಮತ್ತೆ ನಾವು ಇಲ್ಲಿ ಗೋಬಿ ಮಂಚೂರಿ ಸ್ಪೆಷಲ್ ಆಗಿ ಸಿಗುತ್ತಂತೆ. ಗೋಬಿ ಮಂಚೂರಿ ನೋಡಿದ್ವಿ. ಗೋಬಿ ಮಂಚೂರಿ ಯಾವ ರೀತಿ ಅಂತ ನಾನು ಮತ್ತೆ ನನ್ನ ಮಕ್ಕಳನ್ನು ತಗೊಂಡು ಬಂದಿದ್ದೆ. ಮಕ್ಕಳು ಕೂಡ ತಿಂತಾ ಇದ್ದಾರೆ. ಅದೇನ್ ಬಹಳ ರೇಟ್ ಇಲ್ಲ, ಬರೀ 10 ರೂಪಾಯಿ ಪ್ಲೇಟ್ ಅಂತೆ. ನಾನು 4 ಜನ ಹೋಗಿದ್ವಿ ನಮ್ಮ ಮಕ್ಕಳ ಜೊತೆ ಕರ್ಕೊಂಡು. 10 ರೂಪಾಯಿ ಪ್ಲೇಟ್ ಅಂತ ಹೇಳಿ ತಗೊಂಡ್ವಿ, ತಿಂದ್ವಿ. ಆದ್ರೆ ಮತ್ತೆ ಅಲ್ಲಿ ಗೋಬಿ ಮಂಚೂರಿ ಮಾಡೋರ ಹತ್ರ ಬರೀ ಮಕ್ಕಳೇ ತುಂಬಿಕೊಂಡಿದ್ವು. ಆ ಮಕ್ಕಳು ನೋಡಿದ್ರೆ ನನಗೆ ನೀನು ಅಂತ ಬೇಡ್ತಾ ಇದ್ವು. ನೋಡಿ ಯಾವ ತರ ರಶ್ ಇದೆ ಅವನ ಅಂಗಡಿಯಲ್ಲಿ. ಆಮೇಲೆ ಎಲ್ಲರಿಗೂ ಚಿಕ್ಕ ಚಿಕ್ಕ ಪ್ಲೇಟ್ ಅಲ್ಲಿ ಹಾಕಿ ಮಾರ್ತಾ ಇದ್ದಾರೆ ನೋಡಿ, ಕವರ್ ಅಲ್ಲಿ ಹಾಕ್ತಾರೆ. ಆಮೇಲೆ ಮತ್ತೆ ಈ ಕಡೆಯಿಂದ ತೆಗಿತಾರೆ. ಬರೀ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ತಾರೆ, ಬಟ್ ಟೇಸ್ಟಿ ಆಗಿರುತ್ತೆ, ಬಹಳ ಚೆನ್ನಾಗಿದೆ. ನಾವು ಕೂಡ ಟೇಸ್ಟ್ ಮಾಡಿದೀವಿ. ಹಾಗೆ ನೀವು ಕೂಡ ಈ ಗ್ರಾಮಕ್ಕೆ ಏನಾದ್ರು ಬಂದ್ರೆ ವಿಸಿಟ್ ಮಾಡಿ. ಮತ್ತೆ ಇದೇ ರೀತಿಯಾಗಿ ಅಲ್ಲಿ ಇನ್ನೊಂದೇನ್ ಸ್ಪೆಷಲ್ ಅಂತಂದ್ರೆ ಧಾಬೇಲಿ ಅಂತೇಳಿ ಸಿಗುತ್ತಂತೆ. ಧಾಬೇಲಿ ಅಂದ್ರೆ ಏನಂತೇಳಿ ನಾನು ನೋಡೋಣ ಅಂತ ಹೋಗಿದ್ವಿ. ಅವರು ಕೂಡ ರಶ್ ಆಗಿದ್ರು. ಸರ್ ಇದು ಏನಂತ ಕೇಳಿದೆ, ಧಾಬೇಲಿ ಅಂತ ಹೇಳಿದ್ರು. ಆಮೇಲೆ ಎಷ್ಟು ಸರ್ ಅಂತ ಹೇಳಿದ್ರೆ 15 ರುಪೀಸ್ ಒನ್ ಪೀಸ್ ಅಂತಂದ್ರು. ಓಕೆ, 15 ರುಪೀಸ್ ಚೆನ್ನಾಗಿರುತ್ತಾ ಅಂತ ಟೇಸ್ಟ್ ಮಾಡಿ ಸರ್ ಚೆನ್ನಾಗಿರುತ್ತೆ ಅಂತಂದ್ರು. ನೋಡೋಣ ಅಂತ ನಾನು ಏನದ ರೆಡಿ ಮಾಡಿ ಸರ್ ಅಂತ ಹೇಳಿದ್ರೆ ಇದರಲ್ಲಿ ಫ್ರೈ ಮಾಡ್ತಾ ಇದ್ರು ಚೆನ್ನಾಗಿ. ಆಮೇಲೆ ನೋಡೋಣ ಮಾಡಿ ಸರ್ ಅಂತ ಹೇಳಿದೆ. ಆಮೇಲೆ ಅದು ತವಾಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ರು, ಮಾಡಿ ಅಂತ ಹೇಳಿದೆ. ಆಮೇಲೆ ಅಲ್ಲಿವರೆಗೂ ನಮ್ಮ ಮಕ್ಕಳು ಕೂಡ ತಿಂತೀವಿ ಅಂತ ಹೇಳ್ತಿದ್ರು. ಆ ಮಕ್ಕಳಿಗೆ ಏನದ ಒಂದು 2 ಪ್ಲೇಟ್ ಪಾನಿಪುರಿ ತಗೊಂಡೆ. ಆಮೇಲೆ ನಾನು ನೋಡಿದೆ ಟೇಸ್ಟ್ ಮಾಡಿ ಅಂತೇಳಿ ದಾಬೇಲಿ ಅಂತೇಳಿ, ಅದು ಕೂಡ ಚೆನ್ನಾಗಿದೆ. ಟೇಸ್ಟ್ ಮಾಡಿದೆ. ನಮ್ಮ ಮಗಳು ಕೂಡ ಕೇಳ್ತಾ ಇದ್ದಾಳೆ, ನಾನ್ ತಿಂತೀನಿ ನಾನ್ ತಿಂತೀನಿ ಅಂತೇಳಿ. ನಿಂದ್ರಮ್ಮ ನಾನು ನೋಡ್ಬಿಡ್ತೀನಿ ಆಮೇಲೆ ನೀನ್ ತಿನ್ನಕತ್ತಿ ಅಂತ ಹೇಳಿದೆ. ಮಕ್ಕಳಿಗೆ ಕೂಡ ಎಲ್ಲರಿಗೂ ಒಂದೊಂದು ಪ್ಲೇಟ್ ತಗೊಂಡೆ, ಚೆನ್ನಾಗಿದೆ. ಮತ್ತೆ ಈ ಕಡೆ ಏನಾದ್ರೂ ನೀವು ವಿಸಿಟ್ ಮಾಡಿದ್ರೆ ದಾಬೇಲಿಯನ್ನು ಸ್ಪೆಷಲ್ ಆಗಿರುತ್ತೆ, ಚೆನ್ನಾಗಿದೆ.